ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಶಾಂತನು ದೇವವ್ರತನ ಹೇಗೆ ಭೇಟಿ ಮಾಡಿದನು ಮತ್ತು ಶಾಂತನು ದೇವವ್ರತನಿಗೆ ಯುವರಾಜನಾಗೆಂದು ಪಟ್ಟಾಭಿಷೇಕವನ್ನು ಮಾಡಿದ್ದನ್ನು ತಿಳ್ಕೊಂಡಿದ್ವಿ. ಹೀಗಿದ್ದಾಗ ಒಂದಾನೊಂದು ದಿನ ಶಾಂತನುವು ಯಮುನೆಯ ದಂಡೆಯ ಮೇಲೆ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಆಗ ಘಮಘಮಿಸುವ ಸುವಾಸನೆಯುಳ್ಳಂತಹ ಗಾಳಿ ಅವನ ಕಡೆ ಬರುತ್ತೆ. ನಾಲ್ಕಾರು ಸಲ ಆ ಗಾಳಿಯನ್ನು ಆಘ್ರಾಣಿಸಿದರೂ ಆ ವಾಸನೆ ಅವನನ್ನು ಆ ವಾಸನೆ ಎಲ್ಲಿಂದ ಬರುತ್ತಿದೆ ಅಂತ ತಿಳ್ಕೊಳ್ಳೋ ಕುತೂಹಲವನ್ನು ಹುಟ್ಟಾಕುತ್ತೆ. ಕ್ಷಣ ಕ್ಷಣಕ್ಕೂ ವಾಸನೆಯನ್ನು ಹೀರುತ್ತಾ ವಾಸನೆ ಬರುತ್ತಿದ್ದ ದಾರಿಯನ್ನೇ ಹಿಡಿದು ಹೋಗ್ತಾನೆ. ಕಟ್ಟಕಡೆಗೆ ಸುಗಂಧವು ರಾಜನನ್ನ ಒಂದು ದೋಣಿಯ ಸಮೀಪಕ್ಕೆ ಕರೆದುಕೊಂಡು ಹೋಗುತ್ತೆ. ರಾಜನು ದೋಣಿಯ ಸುತ್ತಲೂ ನೋಡ್ತಾನೆ, ಆದರೆ ಸುಗಂಧಮಯವಾದ ಯಾವ ವಸ್ತುವೂ ಅಲ್ಲಿರೋದಿಲ್ಲ. ಸುಗಂಧವು ಮಾತ್ರ ಮೂಗಿನ ಹೊಳ್ಳೆ ಒಡೆದೋಗುತ್ತೇನೋ ಅನ್ನೋಷ್ಟು ಆ ದೋಣಿ ಕಡೆಯಿಂದ ಹೊರಸೂಸ್ತಾ ಇರುತ್ತೆ. ದೋಣಿಯೊಳಗೆ ಹುಟ್ಟಿನ ಬಿದಿರನ್ನ ಹಿಡಿದಿದ್ದ ಸುಂದರವಾದ ಯುವತಿ ರಾಜನ ಆ ಒಂದು ಹಾವಭಾವವನ್ನು ನೋಡಿ ಅವನ ಮನಸ್ಸಿನಲ್ಲಿ ಏನಿದೆ ಎಂದು ತಿಳ್ಕೊಂಡು ಮುಗುಳ್ನಗೆಯನ್ನು ಬೀರ್ತಾಳೆ. ರಾಜನಿಗೂ ತಾನು ಹುಡುಕುತ್ತಿದ್ದ ವಸ್ತು ಈ ಹುಡುಗಿಯೇ ಎಂದು ನಿಶ್ಚಯವಾಗಿ ಸಂತೋಷವಾಗುತ್ತೆ. ಸುಗಂಧವನ್ನು ಸೂಸುವ ಸುಂದರಿ ಎಂದರೆ ನಿಶ್ಚಯವಾಗಿಯೂ ಅನರ್ಘ್ಯ ವಸ್ತುವೇ ಅಲ್ಲವೇ? ಅರಳಿದ ಕುಸುಮದಂತೆ ಶುಭ್ರವಾದ ದಂತಪಂಕ್ತಿಗಳಿಂದ ಬೆಳದಿಂಗಳ ಕಾಂತಿಯಿಂದ ಕೂಡಿದ್ದ ಆ ಯುವತಿಯನ್ನ ಶಾಂತನು ಕೇಳ್ತಾನೆ, ನೀನು ಯಾರು, ಯಾರ ಮಗಳು, ಇಲ್ಲೇನು ಮಾಡುತ್ತಿರುವೆ ಅಂತ. ಆ ಯುವತಿ ಹೇಳ್ತಾಳೆ, ಮಹಾರಾಜ, ನಾನು ಬೆಸ್ತರ ರಾಜನ ಮಗಳು. ನಮ್ಮ ತಂದೆಯವರ ಆಜ್ಞಾಧಾರಕಳಾಗಿ ಇಲ್ಲಿ ದೋಣಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅದರೊಡನೆ ಹಾಗೆ ಹೇಳಿದ ಮೇಲೆ ಶಾಂತನುವಿಗೆ ಆ ಯುವತಿಯೊಡನೆ ಪ್ರೇಮಾಂಕುರವಾಗುತ್ತೆ. ಶಾಂತನು ಚಕ್ರವರ್ತಿಯು ಗಂಧವತಿಯ ಸ್ತ್ರೀರತ್ನವೆಂಬುದನ್ನು ತಿಳಿದು ಅವಳನ್ನು ಮದುವೆಯಾಗುವುದಕ್ಕೆ ಯೋಚನೆ ಮಾಡ್ತಾನೆ. ಆದರೆ ಅವಳನ್ನು ಅಪಹರಿಸುವ ಯೋಚನೆಯನ್ನು ಮಾಡೋದಿಲ್ಲ. ಲೋಕ ಮರ್ಯಾದೆಯನ್ನು ಮೀರುವಂಥ ಸಂಪ್ರದಾಯ ನಮ್ಮ ಭಾರತೀಯ ರಾಜರಿಗಿರೋದಿಲ್ಲ. ಧರ್ಮದ ಹಿನ್ನೆಲೆಯಲ್ಲಿ ಅವರು ಏನು ಮಾಡಬೇಕೋ ಅದನ್ನು ಯೋಚಿಸ್ತಾ ಇರ್ತಾರೆ. ಹಾಗೆ ಶಾಂತನು ಮಹಾರಾಜ ದಾಶರಾಜನ ಮನೆಗೆ ಬಂದು ಅರಸನನ್ನು ದಾಶರಾಜನನ್ನು ಈ ಶಾಂತನು ಕೇಳ್ತಾನೆ. ಆಗ ದಾಶರಾಜನು ಮಹಾರಾಜನೇ ತನ್ನ ಮನೆಗೆ ಬಂದ ಮೇಲೆ ಸಂತೋಷ ಪಡೋದಿಲ್ಲವೇ? ಹಾರ್ಗ್ಯಪಾದ್ಯಾದಿಗಳನ್ನು ಕೊಟ್ಟು ಸತ್ಕಾರವನ್ನೇನೋ ಮಾಡ್ತಾನೆ. ಆದರೆ ಮಹಾರಾಜ ಕೇಳ್ತಾನೆ, ನಿನ್ನ ಮಗಳೊಡನೆ ನನಗೆ ಪ್ರೇಮಾಂಕುರವಾಗಿದೆ, ನನಗೆ ಮದುವೆಯನ್ನಾಗಿ ಮಾಡಿಕೊಡು ಅಂತ. ಆದರೆ ಆಗ ದಾಶರಾಜ ಹೇಳ್ತಾನೆ, ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಇದೆ, ಆ ಆಸೆಯನ್ನು ನೀನು ನಡೆಸ್ಕೊಡುವೆ ಆದರೆ ನಾನು ನಿನಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡ್ತೀನಿ, ವಾಗ್ದಾನವನ್ನು ಮಾಡು ಅಂತ ಕೇಳ್ಕೊತಾನೆ. ಆಗ ರಾಜ ಕ್ಷಣಕಾಲ ಯೋಚಿಸಿ, ಧರ್ಮಿಷ್ಠನಾದ ರಾಜ ಎಷ್ಟೇ ಪ್ರೀತಿ ಉಂಟಾಗಿದ್ದರೂ ಯುವತಿಯ ಮೇಲೆ ಮಗನನ್ನು ಮರೆಯಲಿಲ್ಲ, ಕೂಡಲೇ ಮಾತನ್ನೂ ಕೊಡಲಿಲ್ಲ. ದಾಶರಾಜ, ನೀನು ನಿನ್ನ ಆಸೆ ಏನೆಂಬುದನ್ನು ಹೇಳಿದೆ, ಆದರೆ ನೆರವೇರಿಸಲು ಇರುವ ಸಾಧ್ಯಾಸಾಧ್ಯತೆಯನ್ನು ತಿಳಿದುಕೊಳ್ಳಬೇಕಲ್ಲವೇ? ಒಂದು ವೇಳೆ ನಿನ್ನ ಆಸೆಯನ್ನು ನೆರವೇರಿಸಿಕೊಡಲು ನನಗೆ ಆಗದಿದ್ದರೆ ಆಮೇಲೆ ವಾಗ್ದಾನ ಮಾಡಿ ನಾನೇನು ಮಾಡಲಿ ಅಂತ ಕೇಳ್ತಾನೆ. ಆಗ ದಾಶರಾಜ ಹೇಳ್ತಾನೆ, ನನ್ನ ಆಸೆ ಮತ್ತೇನೂ ಅಲ್ಲ ಮಹಾರಾಜ, ನನ್ನ ಮಗಳ ಮಗನೇ ಮುಂದೆ ರಾಜ್ಯದ ಚಕ್ರವರ್ತಿಯಾಗಬೇಕು, ಇಷ್ಟೇ ನನ್ನ ಅಭಿಲಾಷೆ. ಇದು ದಾಶರಾಜನಿಗೇನೋ ಇಷ್ಟು, ಆದರೆ ಮಹಾರಾಜನಿಗಿದು ಸರಿಯೆನಿಸಲಿಲ್ಲ. ಯದ್ಯಪಿ ಶರೀರದಲ್ಲಿ ಪ್ರೇಮಾಗ್ನಿ ಹುಟ್ಟಿದ್ದರೂ ದಾಶರಾಜನಿಗೆ ಒಪ್ಪಿಗೆಯನ್ನ ಕೊಡಲು ಶಾಂತನು ಮಹಾರಾಜ ಇಚ್ಛಿಸೋದಿಲ್ಲ. ಅವನಿಗೆ ಯುವರಾಜನಾದ ದೇವವ್ರತನ ಚಿತ್ರೆ ಕಣ್ ಚಿತ್ರ ಕಣ್ಮುಂದೆ ಬಂದು ನಿಲ್ಲುತ್ತೆ. ಅವನನ್ನ ಬಿಟ್ಟು ಬೇರೆಯವರು ರಾಜ್ಯಭಾರ ಮಾಡಲು ಅರ್ಹರೇ? ಇದು ಸಾಧ್ಯವೇ ಇಲ್ಲ ಅಂತ ಭಾರವಾದ ಹೃದಯದಿಂದ ಮೇಲೆದ್ದು ಮುಂದೆ ನಡೀತಾನೆ. ದಾಶರಾಜನ ಪರಿವಾರದವರು ಕೈಜೋಡಿಸಿ ಹಿಂದೆಯೇ ನಿಲ್ತಾರೆ. ಶಾಂತನುವು ದಾರಿಯುದ್ದಕ್ಕೂ ದಾಶಕನ್ಯೆಯನ್ನೇ ನೆನೆಯುತ್ತಾ ಪ್ರೇಮಾಂಕುರನಾಗಿ ನಿಟ್ಟುಸಿರು ಬಿಡುತ್ತಾ ಹಸ್ತಿನಾಪುರದ ಅರಮನೆಯನ್ನ ಸೇರ್ತಾನೆ. ಗಾಂಗೇಯನು ರಾಜ್ಯಾಂಗದ ಅತಿ ಮುಖ್ಯವಾದ ವಿಷಯಗಳಲ್ಲಿ ಶಾಂತನುವಿನ ಸಲಹೆಯನ್ನು ಪಡೆಯಲು ಹೋಗ್ತಾ ಇರ್ತಾನೆ. ಆದರೆ ಇತ್ತೀಚೆಗೆ ಹಲವಾರು ದಿನಗಳಿಂದ ತಂದೆ ಹೆಚ್ಚು ಮಾತನಾಡದೆ ಮೌನವಾಗಿರುವುದನ್ನು ನೋಡಿ ಮಗನಿಗೆ ಸಹಿಸಲು ಆಗುವುದಿಲ್ಲ. ತಂದೆಗೆ ಎಲ್ಲೋ ಶರೀರದಲ್ಲಿ ಸ್ವಾಸ್ಥ್ಯವಿಲ್ಲದಿರಬಹುದೆಂದು ಭಾವಿಸಿ ಸುಮ್ಮನಾಗ್ತಾನೆ. ಆದರೆ ಎಷ್ಟು ದಿನಗಳು ಕಳೆದರೂ ತಂದೆಯ ಹಾವಭಾವದಲ್ಲಿ ಯಾವುದೇ ಒಂದು ಬದಲಾವಣೆಗಳನ್ನು ಕಾಣೋದಿಲ್ಲ. ಬೇಟೆಗೆ ಹೋಗೋದಿಲ್ಲ, ರಾಜದ ಆಸ್ಥಾನದಲ್ಲಿ ಓಡಾಡುವುದೂ ಇಲ್ಲ. ರಾಜನು ಒಂಟಿಯಾಗಿ ಯಾವಾಗಲೂ ಚಿಂತಾಕ್ರಾಂತನಾಗಿ ಕುಳಿತಾ ಇರ್ತಾನೆ. ಇದನ್ನು ನೋಡಿ ದೇವವ್ರತನಿಗೆ ತುಂಬ ದುಃಖವಾಗುತ್ತೆ. ತಂದೆಯ ಈ ಅವಸ್ಥೆಗೆ ಕಾರಣವಾದರೂ ಏನು ಅಂತ ಯೋಚಿಸ್ತಾನೆ. ತಂದೆಯನ್ನೇ ಹೋಗಿ ಕೇಳುತ್ತಾನೆ, ಅಪ್ಪ, ನನ್ನಲ್ಲಿ ಮರೆಮಾಚದೆ ನೀನು ಯಾವ ವ್ಯಾಧಿಯಿಂದ ನರಳುತ್ತಿರುವೆ ಹೇಳು, ಅದಕ್ಕೆ ಯೋಗ್ಯವಾದ ಚಿಕಿತ್ಸೆಯನ್ನಾದರೂ ಕೊಡಿಸೋಣ ಅಂತ. ಶಾಂತನು ಮಗನನ್ನ ನೋಡಿ, ಅಂಥದ್ದೇನೂ ಇಲ್ಲ, ನೀನು ಹೇಳಿದ್ದೆಲ್ಲವೂ ನನಗೆ ಅರ್ಥವಾಗುತ್ತಿದೆ, ಆದರೆ ನನಗೆ ಚಿಂತಿಸುವ ಅವಶ್ಯಕತೆಯಾದರೂ ಏನು ಎಂದು ಮಗನಿಗೆ ಯಾವ ವಿಷಯವನ್ನೂ ಹೇಳೋದಿಲ್ಲ.
ಆದರೆ ತಂದೆ ನನ್ನ ಬಳಿ ಹೇಳಿಕೊಳ್ಳುತ್ತಿಲ್ಲ ಅನ್ನೋದು ದೇವವ್ರತನಿಗೆ ತಿಳಿಯುತ್ತೆ. ಆಗ ದೇವವ್ರತ ಮಂತ್ರಿಯ ಬಳಿ ಹೋಗಿ ಏನಾದರೂ ಘಟನೆ ಸಂಭವಿಸಿದೆಯೇ ಎಂದು ಕೇಳ್ತಾನೆ. ಆಗ ನಡೆದಿದ್ದೆಲ್ಲವನ್ನೂ ಕೂಲಂಕುಷವಾಗಿ ಮಂತ್ರಿಗಳು ದೇವವ್ರತನಿಗೆ ತಿಳಿಸ್ತಾರೆ. ಹೀಗಿದ್ದಾಗ ದೇವವ್ರತನು ತಂದೆಯ ಆಸೆಯನ್ನು ಈಡೇರಿಸಲು ವೃದ್ಧ ಕ್ಷತ್ರಿಯರಿಂದ ಮಂತ್ರಿಗಳಿಂದ ಒಡಗೂಡಿ ದಾಶರಾಜನ ಮನೆಗೆ ಹೋಗ್ತಾನೆ. ಕನ್ಯೆಯನ್ನ ಕೊಡುವಂತೆ ಪ್ರಾರ್ಥಿಸ್ತಾನೆ. ಮನೆಗೆ ಬಂದ ರಾಜಪರಿವಾರವನ್ನ ದಾಶರಾಜನು ಯಥಾಶಕ್ತಿ ಸನ್ಮಾನಿಸ್ತಾನೆ, ಕುಶಲ ಪ್ರಶ್ನೆಗಳನ್ನು ವಿಚಾರಿಸ್ತಾರೆ. ದಾಶರಾಜನು ಗಂಗಾಸುತನ ಆಗಮನದ ಕಾರಣವನ್ನ ತಿಳಿದು ಸಂತೋಷವನ್ನೇ ಪಡ್ತಾನೆ. ಆಗ ಗಂಗೆಯನನ್ನ ಕುರಿತು ಹೇಳ್ತಾನೆ, ಭರತಕುಲ ತಿಲಕನೇ, ನೀನು ಧನುರ್ವಿದ್ಯಾ ಪಾರಂಗತದಲ್ಲಿ ಸರ್ವಶ್ರೇಷ್ಠನಾಗಿದ್ಯಾ. ಮೇಲಾಗಿ ಶಾಂತನುವಿಗೆ ನೀನು ಏಕಮಾತ್ರ ಪುತ್ರ. ಹೀಗಿದ್ದಾಗ ನಿನ್ನೊಡನೆ ಕೆಲವು ಮಾತುಗಳನ್ನು ಹೇಳಬೇಕು. ಕನ್ಯಾಪಿತೃವು ಇಂದ್ರನೇ ಆಗಿದ್ರು ಶಾಂತನುವಿನಂತಹವನನ್ನು ಅನಾದರಣೆ ಮಾಡಿದ್ದಲ್ಲಿ ಪಶ್ಚಾತ್ತಾಪಕ್ಕೆ ಒಳಗಾಗಬೇಕಾಗುತ್ತೆ. ಸತ್ಯವತಿಯ ನಿಜ ಜನಕನು ಪರಾಕ್ರಮದಲ್ಲಿಯೂ ಧರ್ಮರಕ್ಷಣೆಯಲ್ಲಿಯೂ ನಿಮಗೆ ಸಮಾನನು. ಅವನೇ ನನಗೆ ಅನೇಕ ಸಮಯಗಳಲ್ಲಿ ಶಾಂತನು ಚಕ್ರವರ್ತಿಯೇ ಸತ್ಯವತಿಯ ಅನುರೂಪಳಾದ ವರನಾಗಿರುವನು ಎಂದು ಹೇಳಿದ್ದಾರೆ. ಹೀಗಿದ್ದಾಗ ನಾನು ಕನ್ಯೆಯ ತಂದೆಯಾಗಿರುವುದರಿಂದ ಈ ಮಾತನ್ನು ಹೇಳಲೇಬೇಕು. ಈ ಸಂಬಂಧವನ್ನು ಬೆಳೆಸುವುದರಲ್ಲಿ ನನಗೆ ಯಾವುದೇ ಒಂದು ದೋಷವಿಲ್ಲ. ನನ್ನ ಮಗಳು ಸೇರುವ ಕಡೆಯಲ್ಲಿ ಬಲಿಷ್ಠನಾದ ಸವತಿಯ ಮಗನೊಬ್ಬನಿರುವನು, ಅದೊಂದೇ ದೋಷ. ನೀನಾದರೋ ಅಸಾಧಾರಣ ಪರಾಕ್ರಮಿ. ನಿನ್ನ ವಿರೋಧಿಗಳು ಅಸುರರಾಗಲಿ, ಸುರರಾಗಲಿ, ಗಂಧರ್ವರಾಗಲಿ ಸುರಕ್ಷಿತರಾಗಿ ಇರುವರೆಂದು ಹೇಳಲು ಆಗುವುದೇ ಇಲ್ಲ. ಹೀಗಿರುವಾಗ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದರೂ ಸಹೋದರರಲ್ಲಿ ರಾಜ್ಯ ಕೋಶಗಳ ವಿಷಯವಾಗಿ ವೈಮನಸ್ಸು ಉಂಟಾಗುವುದು ಅಲ್ಲವೇ? ಹೀಗಿರುವಾಗ ಮಹಾಪರಾಕ್ರಮಿಯಾದ ಸಪತ್ನಿಯ ಮಗನೊಬ್ಬನಿರುವಾಗ ನನ್ನ ಮಗಳ ಮಕ್ಕಳು ರಾಜ್ಯಭಾರವನ್ನು ಪಡೆಯಲು ಸಾಧ್ಯವೇ? ಕನ್ಯೆಯನ್ನು ದಾನ ಮಾಡಲು ಇಷ್ಟವಿದ್ದರೂ ದಾನ ಮಾಡದಿರುವುದಕ್ಕೆ ಇದೊಂದೇ ಕಾರಣ ದೇವವ್ರತ. ದೇವವ್ರತ, ಚಿಂತಿಸಿ ಹೇಳು. ನನ್ನ ಮಗಳ ಹೊಟ್ಟೆಯಲ್ಲಿಯೇ ಹುಟ್ಟುವ ಮಗನಿಗೆ ಪಟ್ಟ ಕಟ್ಟುವುದಾದರೆ ನನ್ನ ಮಗಳನ್ನು ನಿನ್ನ ತಂದೆಗೆ ಕೊಟ್ಟು ಮದುವೆ ಮಾಡಲು ಯಾವುದೇ ನಿರ್ಬಂಧವಿಲ್ಲ ಅಂತ ದಾಶರಾಜ ದೇವವ್ರತನಿಗೆ ಹೇಳ್ತಾನೆ. ಕೂಡಲೇ ದೇವವ್ರತನೂ ಹೇಳ್ತಾನೆ, ತಂದೆಯ ಹಿತಕ್ಕಾಗಿ ಸಿಂಹಾಸನವನ್ನೇ ತ್ಯಾಗ ಮಾಡಲು ನಿಶ್ಚಯಿಸಿ ಅಲ್ಲಿ ನೆರೆದಿದ್ದ ಮಂತ್ರಿಗಳು ಮತ್ತು ರಾಜರೂ ಕೇಳುತ್ತಿರುವಂತೆ ದಾಶರಾಜನನ್ನ ಮತ್ತು ಅವನ ಪರಿವಾರದವರನ್ನ ಕುರಿತು ಹೇಳ್ತಾನೆ. ಸತ್ಯವಂತರಲ್ಲಿ ಶ್ರೇಷ್ಠನೇ, ನಾನೀಗ ಮಾಡುವ ಸತ್ಯ ಪ್ರತಿಜ್ಞೆಯನ್ನ ಕೇಳು. ಇಂತಹ ಪ್ರತಿಜ್ಞೆಯನ್ನ ಮಾಡುವನು ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ದಾಶರಾಜ, ನೀನು ಹೇಳಿದ್ದೆಲ್ಲವೂ ಸರಿ.
ನಿನ್ನ ಕೆಲಸವನ್ನು ನಾನು ಕಾರ್ಯರೂಪಕ್ಕೆ ತರುವೆನು ಎಂದರೆ ನಿನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನೇ ನಮ್ಮೆಲ್ಲರಿಗೂ ಅರಸನಾಗುವನು. ಆಗಬಹುದೇ? ಹೀಗೆಂದು ಕೇಳ್ತಾನೆ ದೇವವ್ರತ. ದೇವವ್ರತನ ಮಾತನ್ನು ಕೇಳಿ ದಾಶರಾಜನಿಗೆ ಸಂತೋಷವಾಯಿತು. ಆದರೂ ಅವನ ಮನಸ್ಸಿನಲ್ಲಿ ಏನೋ ತಳಮಳ. ಆಗ ಹೇಳ್ತಾನೆ, ನೀನು ಕೀರ್ತಿವಂತನಾದ ಶಾಂತನುವಿನ ಪ್ರತಿನಿಧಿಯಾದ ಅವನ ಹಿತಾಕಾಂಕ್ಷಿಯಾಗಿ ಬಂದಿರುವೆ. ಹಾಗೆ ನೀನು ನನ್ನ ಪ್ರತಿನಿಧಿಯೂ ಆಗಿದ್ದು ನನ್ನ ಮಗಳ ಹಿತಚಿಂತನೆಯನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಹೆತ್ತಿರುವವರು ಸ್ವಾಭಾವಿಕವಾಗಿ ಇವೆಲ್ಲವನ್ನ ಯೋಚಿಸ್ತಾರೆ. ಹಾಗೆ ಸತ್ಯವತಿಯ ಹಿತಕ್ಕಾಗಿ ಈ ಸಭಾ ಮಧ್ಯದಲ್ಲಿ ನೀನು ಮಾಡಿದ ಪ್ರತಿಜ್ಞೆ ನಿಶ್ಚಯವಾಗಿ ನಿನಗೆ ಅನುರೂಪವೇ. ಈ ಪ್ರತಿಜ್ಞೆಯನ್ನು ಉಲ್ಲಂಘಿಸುವೆಯೆಂಬ ಸ್ವಲ್ಪವೂ ಸಂಶಯ ನನ್ನಲ್ಲಿಲ್ಲ. ಆದರೆ ನಿನ್ನ ಮಕ್ಕಳು ನಿನ್ನ ಪ್ರತಿಜ್ಞೆಯನ್ನು ಅನುಸರಿಸುವರೇ? ಹೀಗೆಂದು ಕೇಳಿದ ಮೇಲೆ ದೇವವ್ರತನು ದಾಶರಾಜನಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಸ್ವಲ್ಪ ಕಾಲ ಯೋಚಿಸಿ ಹೇಳ್ತಾನೆ, ಅವನ ಅಂತರಂಗವೇನೆಂಬುದನ್ನು ಗಂಗಾಸುತನಿಗೆ ಸ್ಪಷ್ಟವಾಗಿ ತಿಳಿದು ತನ್ನ ಕರ್ತವ್ಯ ಏನೆಂಬುದನ್ನು ಒಡನೆಯೇ ನಿರ್ಧರಿಸ್ತಾನೆ. ತಂದೆಗೆ ಹಿತವಂಟು ಮಾಡುವುದೇ ದೇವವ್ರತನ ಏಕೈಕ ವ್ರತ. ತಲೆ ಎತ್ತಿ ಸುತ್ತಲೂ ನೋಡ್ತಾನೆ. ಗಂಭೀರವದನನಾಗಿ ದಾಶರಾಜನನ್ನ ಕುರಿತು ಹೇಳ್ತಾನೆ, ದಾಶರಾಜ, ಈ ಮೊದಲೇ ತಂದೆಗೆ ಪ್ರಿಯವನ್ನುಂಟು ಮಾಡಲು ನಾನು ಸಿಂಹಾಸನವನ್ನೇ ಪರಿತ್ಯಾಗ ಮಾಡಿ ಪ್ರತಿಜ್ಞೆಯನ್ನು ನೀವೆಲ್ಲರೂ ಕೇಳಿದ್ದೀರಾ. ಈಗ ನಾನು ಸಕಲ ರಾಜರು ಕೇಳುತ್ತಿರುವಂತೆ ನನ್ನ ಮಕ್ಕಳಿಂದ ಉಂಟಾಗಬಹುದಾದ ತೊಂದರೆಯನ್ನು ನಿವಾರಿಸಲು ಮತ್ತೊಂದು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೀನಿ. ದಾಶರಾಜ, ಇಂದಿನಿಂದ ನಾನು ನನ್ನ ಆಯುಷ್ಯವೆಲ್ಲವನ್ನೂ ಬ್ರಹ್ಮಚರ್ಯೆಯಲ್ಲಿಯೇ ಕಳೆಯುವೆನು. ಇದರಿಂದ ನಾನು ಅಪುತ್ರವಂತನಾಗುವೆ. ನನಗೆ ಅಕ್ಷಯವಾದ ಉತ್ತಮ ಲೋಕಗಳ ಪ್ರಾಪ್ತಿಯಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ದೇವವ್ರತನ ನುಡಿಗಳು ಕಂಚಿನ ಧ್ವನಿಯಂತೆ ಆ ಮಹಾಸಭೆಯಲ್ಲಿ ಪ್ರತಿಧ್ವನಿತವಾದವು. ದಾಶರಾಜನ ಶರೀರವು ಆನಂದದಿಂದ ಉಬ್ಬಿಹೋಯಿತು. ರೋಮಕೋಟಿಗಳು ನಿಮಿರಿ ನಿಂತವು. ದೇವವ್ರತನ ಧೀರ ಪ್ರತಿಜ್ಞೆಯನ್ನ ಕೇಳಿ ದೇವತೆಗಳು, ಋಷಿಗಣಗಳು, ಅಪ್ಸರೆಗಳು ಪುಷ್ಪವೃಷ್ಟಿ ಮಾಡಿದರು. ತಂದೆಯ ಹಿತಕ್ಕಾಗಿ ತನ್ನ ಜೀವಮಾನವನ್ನೇ ಬ್ರಹ್ಮಚರ್ಯದಲ್ಲಿ ಕಳೆಯುತ್ತೇನೆಂದು ಭಯಂಕರ ಪ್ರತಿಜ್ಞೆ ಮಾಡಿದ ಗಾಂಗೇಯನಿಗೆ ಭೀಷ್ಮ ಎಂದು ಬಿರುದನ್ನು ನೀಡಿದರು. ಅಂದಿನಿಂದ ಈ ದೇವವ್ರತ ಗಾಂಗೇಯ ಭೀಷ್ಮ ಎಂದೇ ಪ್ರಸಿದ್ಧ. ಮಹಾಭಾರತದಲ್ಲಿ ಭೀಷ್ಮನ ಕಲ್ಪನೆ, ಭೀಷ್ಮನ ಪಾತ್ರ ಅಮೋಘವಾದದ್ದು. ಅನಂತರ ಭೀಷ್ಮನು ಸತ್ಯವತಿ ಬಳಿ ಹೋಗಿ ನಮಸ್ಕರಿಸಿ, ತಾಯಿ ರಥದಲ್ಲಿ ಕುಳಿತುಕೋ ಎಂದು ಹೇಳಿ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಮುಂದೆ ಏನಾಗುತ್ತೆ, ಶಾಂತನು ಮಹಾರಾಜ ಈ ಒಂದು ಘಟನೆಯನ್ನು ಹೇಗೆ ಸ್ವೀಕರಿಸ್ತಾನೆ, ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.